ತೊಳೆದುಕೊಂಡು ಆರಾಮವಾಗಿರು. ಇನ್ನು ಮೂರು ತುತ್ತಿನಲ್ಲಿ ಮೂರು ಲೋಕಗಳನ್ನ ನುಂಗುವೆ, ಏಳು ಸಮುದ್ರಗಳನ್ನ ತುತ್ತಿನ ಮಧ್ಯದಲ್ಲಿ ಅನುಪಾನಕ್ಕಾಗಿ ಅದನ್ನ ಸ್ವೀಕರಿಸುವೆ. ಆಗ ಪಕ್ಕದಲ್ಲಿದ್ದ ಮಹೋದರ ಹೇಳಿದ, ಒಬ್ಬೊಬ್ರೆ ಹೋಗ್ಬಾರ್ದಪ್ಪ, ನಾವು ಎಲ್ಲ ಜೊತೆಗೆ ಬರ್ತೇವೆ, ಅದರ ಜೊತೆಗೆ ಸೀತೆಯನ್ನು ಇನ್ನಷ್ಟು ವಿಲೋಭಗೊಳಿಸಿ ಮಾಯಾ ಪ್ರವೃತ್ತಿಗಳಿಂದ ಅವಳನ್ನ ಬೆದರಿಸಿ ಅನ್ಯಾಯ ಮಾಡೋಣ, ಹಿಂದೆ ಬರೋಣ ಅಂತ ಹೇಳಿದಾಗ ಆಗದವರು ಮಾತ್ರ ಹೀಗೆಲ್ಲ ಅವರ ಬಂಧುಗಳ ಜೊತೆಗೆ ಕೆಟ್ಟದಾಗಿ ವರ್ತಿಸಿ ವಿಚಾರವನ್ನ ತೊಟ್ಟರೆ ಶತ್ರುಗಳನ್ನ ಎದುರಾಳಿಯಾಗಿ ಎದು ಎದೆಕೊಟ್ಟು ಎದುರಿಸಬೇಕು ಹೊರತು ಹೀಗೆಲ್ಲ ಮಾಡುವುದಲ್ಲ. ಅವನ್ನ ಬೈದು, ಕುಂಭಕರ್ಣ ಮಹೋದರನನ್ನು ಬೈದು, ರಾವಣನನ್ನು ನೀನು ಚಿರು ಅಂತ ಧೈರ್ಯವನ್ನ ತುಂಬಿ, ರಾವಣ ನೀನಿದ್ದಿ ಅಂತ ನಂಬಿಯೇ ನಾನು ನಿನ್ನನ್ನ ಕಳುಹಿಸ್ತಾ ಇದ್ದೇನೆ, ತುಂಬಾ ಸಂತೋಷ ಆಯ್ತು, ಹೊರಡು ಅಂತ ಹೇಳಿ ಅವನನ್ನ ಕಳುಹಿಸ್ತಾನೆ. ಹೀಗೆ ರಾವಣನ ರಾವಣನಾದಂತಹ ಕುಂಭಕರ್ಣ ಯುದ್ಧಕ್ಕೆ ಹೊರಟ ಅನ್ನುವ ಪ್ರಸಂಗವನ್ನ ನಾವು ನೋಡಿದ್ವಿ. ಅಂದ್ರೆ ಅವನ ಹೆಜ್ಜೆ ಒಂದೇ ಸರ್ತಿ ಒಂದ್ ಹೆಜ್ಜೆ ಇಟ್ರೆ ಐದು ಯೋಜನದಷ್ಟು ಎತ್ತರ ಇರುವಂತಹ ಆ ಪ್ರಾಕಾರವನ್ನು ಕೂಡ ಅನಾಯಾಸವಾಗಿ ದಾಟಿ ಹೋಗಿ ಶತ್ರುಗಳ ಸೈನ್ಯದ ಮೇಲೆ, ಕಪಿ ಸೈನ್ಯದ ಮೇಲೆ ಎರಗಿದ ಅನ್ನುವ ಪ್ರಸಂಗವನ್ನ ನಾವು ನೋಡಿದೆವು. ನಾನಾ ಹ್ಮ್ ಸುಧಾ ಅವ್ರು ಹೇಳಿ, ನಾನಾ ಯುಧಧರಾ ವೀರಾ
ನಾನಾಯುಧಧರಾ ವೀರ ನಾನಾಯುಧಧರಾ ವೀರ
ನಾನಾ ವಾಹನ ಸಂಸ್ಥಿತಾ
ನಾನಾವಾಹನ ಸಂಸ್ಥಿತಾಃ ನಾನಾವಾಹನ ಸಂಸ್ಥಿತಾಃ
ತಮನ್ವಯೋ ರಾಕ್ಷಸೇಂದ್ರಾಃ
ತಮನ್ವಯೋ ರಾಕ್ಷಸೇಂದ್ರಾಃ ತಮನ್ವಯೋ ರಾಕ್ಷಸೇಂದ್ರಾಃ
ಚತುರಂಗ ಬಲೈರ್ವೃತಾಃ.
ಚತುರಂಗಬಲೈರ್ವೃತಾಃ ಚತುರಂಗಬಲೈರ್ವೃತಾಃ.
ನಾನಾ ಬಗೆಯ ಆಯುಧಗಳನ್ನ ಹೊತ್ತಿರುವಂತಹ ವೀರರಾದ, ನಾನಾ ಬಗೆಯ ಆಯ್ ವಾಹನಗಳನ್ನ ಹೊತ್ತು ನಿಂತ ರಾಕ್ಷಸರಲ್ಲಿ ಚತುರರಾದ ಚತುರಂಗ ಬಲದಿಂದ ಕೂಡಿದಂತಹ ಸೈನ್ಯ ಆ ಕುಂಭಕರ್ಣನನ್ನು ಅನುಸರಿಸಿ ಹೊರಟವು. ಚತುರಂಗ ಬಲೈರ್ವೃತಾಃ, ಚತುರಂಗದ ಬಲದಿಂದ ಆವರಿಸಿಕೊಂಡಂಥ ರಾಕ್ಷಸೇನರ ದೊಡ್ಡ ಪಡೆ ಯುದ್ಧಕ್ಕಾಗಿ ಹೊರಟಿತು ಅನ್ನೋದನ್ನ ಹೇಳ್ತಿದ್ದಾರೆ. ಆ ಚತುರಂಗ ಅಂದ್ರೆ ಗೊತ್ತು, ಕಾಲಾಳುಗಳು, ಸೈನ್ ಆ ರಥ, ಕುದುರೆ, ಆನೆ, ಅದರ ಜೊತೆಗೆ ಈ ರಾಕ್ಷಸ ವೀರರು, ಬಗೆ ಬಗೆಯ ವಾಹನ, ಬಗೆ ಬಗೆಯ ಆಯುಧ, ಇದನ್ನೆಲ್ಲ ಹೊತ್ತು ನಿಂತಹ ಸೈನ್ಯ ರಾಕ್ಷಸೇಂದ್ರರ ಸೈನ್ಯ ತಮ್ ಆ ಕುಂಭಕರ್ಣನನ್ನು ಅನು ಅನ್ವಯೂಹು ಅನು ಅಯೂಹು ಆ ಅನು ಅಯೂಹು ಅನ್ವಯುಹು. ಅದು ಅಯುಹು ಅಂತ ಆಗುದು, ಮುಂದೆ ರೇಫ ರ ಇರುವುದ್ರಿಂದಾಗಿ ಅದಕ್ಕೆ ದೀರ್ಘ ಬರುತ್ತೆ, ಅದರಿಂದಾಗಿ ಅನ್ವಯೂ ಅಂತಾಗಿದೆ. ಬಿಡಿಸಿದ್ರೆ ಅನ್ವಯುಹು ಆಗುತ್ತದು. ಆ ನಾನಾಯುಧಧರಾಹ ಪುಲ್ಲಿಂಗ ಪ್ರಥಮ ಬಹು, ವೀರಾಹ ಪುಲ್ಲಿಂಗ ಪ್ರಥಮ ಬಹು, ನಾನಾ ವಾಹನ ಸಂಸ್ಥಿತಾಹ ಪುಲ್ಲಿಂಗ ಪ್ರಥಮ ಬಹು, ತಂ ದ್ವಿತೀಯ ಏಕ ಸಹ ತೌ ತೇ ತಂ ತೌ ತಾಂ ಅನ್ವಯುಹು ಅನು ಅನು ಪ್ಲಸ್ ಅಯುಹು ಅಯೌ ಅಯತುಹು ಅಯುಹು. ಆ ಕಿಣ್ಗತೌ ಧಾವಿನ ರೂಪ ಲಿಟ್ಟಲ್ಲಿ. ರಾಕ್ಷಸೇಂದ್ರಾಹ ಮತ್ತೆ ಪುಲ್ಲಿಂಗ ಪ್ರಥಮ ಬಹು, ರಾಕ್ಷಸೇಂದ್ರ ರಾಕ್ಷಸೇಂದ್ರೌ ರಾಕ್ಷಸೇಂದ್ರಾಹ. ಚತುರಂಗ ಬಲೈಹಿ ತೃತೀಯ ಬಹು, ವೃತಾಹ ಪುಲ್ಲಿಂಗ ಪ್ರಥಮ ಬಹು. ಚತುರಂಗ ಬಲೈಹಿ ಅದು ರಾಮೈಹಿ ಇದ್ದ ಹಾಗೆ. ನಾನಾ ವಿಧಾನಿ ಆಯುಧಾನಿ ನಾನಾಯುಧಾನಿ ನಾನಾಯುಧಾನಿ ಧಾರಯಂತಿ ಇತಿ ನಾನಾಯುಧಧರಾಹ. ನಾನಾ ವಿಧಾನಿ ವಾಹನಾನಿ ನಾನಾ ವಾಹನ ನಾನಾ ವಾಹನೇಶು ಸಂಸ್ಥಿತಾಃ ನಾನಾ ವಾಹನ ಸಂಸ್ಥಿತಾಃ. ತ ಅನ್ವ ರಾಕ್ಷಸೇಂದ್ರಾಹ ರಾಕ್ಷಸಾನಂದ್ರಾಹ ಚತುರಂಗಾನಿ ಬಲಾನಿ ಚತುರಂಗ ಬಲಾನಿ ತೈಹಿ ಚತುರಂಗ ಬಲೈಹಿ. ಚತುರಂಗಗಳೇ ಚತುರಂಗಗಳು ಬಲವು ಸೈನ್ಯ. ಬಲ ಬಲ ಅಂದ್ರೆ ಇಲ್ಲಿ ಸೈನ್ಯ. ಬಲ ಅನ್ನುವ ಶಬ್ದಕ್ಕೆ ಇಲ್ಲಿ ಸೈನ್ಯ ಅಂತ ಅರ್ಥ. ಮೇಘ ಅವ್ರು ಹೇಳಿ. ಬಹುಯೋಜನ ವಿಸ್ತೀರ್ಣಂ
ಯೋಜನ ವಿಸ್ತೀರ್ಣಂ ಬಹುಯೋಜನ ವಿಸ್ತೀರ್ಣಂ
ತತಶ್ಚಾಭ್ಯಧಿಕೋಚ್ಛ್ರಯಂ
ತತಶ್ಚಾಭ್ಯಧಿಕೋಶ್ರಯಂ ತತಶ್ಚಾಭ್ಯಧಿಕೋಶ್ರಯಂ
ಕಾಲಾಂಬುದ ಪ್ರಭು ಪ್ರಭತನುಂ
ಕಾಲಾಂಬುದ ಪ್ರಭು ಪ್ರಭತನುಂ ಕಾಲಾಂಬುದ ಪ್ರಭತನುಂ
ಕಾಲಾಂತಕಯಮೋಪಮಂ.
ಕಾಲಾಂತಕಯಮೋಪಮಂ ಕಾಲಾಂತಕಯಮೋಪಮಂ.
ಆ ಹೇಗಿದ್ದ ಕುಂಭಕರ್ಣ ಅನ್ನೋದನ್ನ ಹೇಳ್ತಿದ್ದಾರೆ. ಬಹುಯೋಜನ ವಿಸ್ತೀರ್ಣಂ, ಬಹುಯೋಜನ ವಿಸ್ತೀರ್ಣಂ, ನೂರಾರು ಯೋಜನಗಳಷ್ಟು ದೊಡ್ಡದಾದ ಶರೀರ. ಅಭ್ಯಧಿಕೋಚ್ಛ್ರಯಂ, ಅದಕ್ಕಿಂತಲೂ ಸ್ವಲ್ಪ ಹೆಚ್ಚೆ. ತತಃ ಅಭ್ಯಧಿಕೋಚ್ಛ್ರಯಂ, ಅದಕ್ಕಿಂತಲೂ ಸ್ವಲ್ಪ ಇನ್ನೂ ಹೆಚ್ಚೆ. ಅದು ನಾವು ಸುಮ್ಮನೆ ನಿಮಗೆ ಒಂದು ಅಂದಾಜಿಗೆ ಹೇಳಿದ್ದು. ಕಾಲಾಂಬುದ ಪ್ರಭತನುಂ, ಕಾಲ ಅಂಬುದ ಪ್ರಭ, ಪ್ರಳಯ ಕಾಲದ ಮೋಡಗಳ ರಾಶಿಯಂತೆ ಕಾಂತಿಯನ್ನ ಬೀರುವಂತಹ ಶರೀರ ಉಳ್ಳವನು. ಕಪ್ಪು ಅಂತ ಅರ್ಥ ಕಾಲ ಅಂದ್ರೆ. ಕ ಕರಿ ಬಣ್ಣದ ಬಣ್ಣದ ಮೋಡಗಳ ಬಣ್ಣ ಮೋಡಗಳ ರೀತಿಯ ಶರೀರ ಉಳ್ಳವನು. ಕಾಲಾಂತಕ ಯಮೋಪಮಂ, ಎಲ್ಲರ ಕಾಲ ಆಯುಷ್ಯವನ್ನ ಅಂತಕ ಕೊನೆಯಾಗಿಸುವ ಯಮನಂತೆ, ಯಮ ಉಪಮಂ ಯಮನಂತೆ, ಯಮೆಗೆ ಸಮ ಯಮನಿಗೆ ಸಮಾನನಾದವನು. ಅಂದ್ರೆ ಬಂದ್ರೆ ಅವನು ಎಲ್ಲರನ್ನೂ ನುಂಗಿಕೊಂಡೇ ಹೋಗ್ತಾನೆ ಅನ್ನುವ ಹಾಗೆ ಅವನ ಧಾಟಿ ಇತ್ತು. ನಡೆದು ಬರುವ ಧಾಟಿಯಲ್ಲಿ ಎತ್ತರದ ಎತ್ತರದ ಶರೀರ, ಎತ್ತರದ ಉಚ್ಛ್ರಯ ಅಂತಂದ್ರೆ ದೊಡ್ಡದಾದ ಕಟ್ಟಡವನ್ನ ಕಟ್ಟಿದ್ರೆ ಉಚ್ಛ್ರಯವಾದಂತಹ ಬೆಟ್ಟವೋ ಯಾವ್ದಾದ್ರು ಒಂದಿದ್ರೆ ಅದರ ಉನ್ನತಿ ಎಷ್ಟೋ ಅಷ್ಟು ದೊಡ್ಡ ಉನ್ನತಿ, ಒಂಥರ ಅಭ್ಯಧಿಕ, ಅದಕ್ಕಿಂತಲೂ ಒಂದ್ ಸ್ವಲ್ಪ ಹೆಚ್ಚಿನ ಬಹ ಬಹಳ ಯೋಜನದಷ್ಟು ವಿಸ್ತಾರಣ, ಅಂದ್ರೆ ಅಗಲ ಇಷ್ಟಿತ್ತು, ಅದಕ್ಕಿಂತ ಹೆಚ್ಚಿನ ವಿಸ್ತೀರ್ಣ ಎತ್ತರಕ್ಕಿತ್ತು. ಬಹುಯೋಜನ ವಿಸ್ತೀರ್ಣ ಅಗಲ ಅದು. ಇನ್ನು ಬಹುಯೋಜನ ವಿಸ್ತೀರ್ಣ ಮಾತ್ರ ಅಲ್ಲ, ಉಚ್ಛ್ರಯ ಎತ್ತರವೂ ಅಷ್ಟೇ. ಆ ಈಗ ಅಡ್ಡ ಎಷ್ಟು ಹೇಳಿದ್ರು ಅದಕ್ಕಿಂತ ಹೆಚ್ಚು ಎತ್ತರದ ಶರೀರದವನು. ಕಾಲಾಂಬುದ ಪ್ರಳಯ ಕಾಲದ ಕಪ ಬಗೆಯ ಶರೀರವನ್ನು ತೊಟ್ಟವನು. ಇನ್ನು ಕಾಲಾಂಬುದ ಸಮಪ್ರಭಂ ಕಾಲಾಂತೋಪಂ ಕೊಲ್ ಪ್ರಳಯ ಕಾಲದ ಯಮನಂತೆ ಎಲ್ಲ ಜೀವಗಳನ್ನ ತನ್ನೆಡೆಗೆ ಸೆಳೆಯಬಲ್ಲ ತಾಕತ್ತುಳ್ಳಂತಹ ವ್ಯಕ್ತಿತ್ವದಂತೆ ಕಾಣಿಸ್ತಾ ಇದ್ದಂತಹ ಅದು ಮತ್ತೆ ಮುಂದಿನ ಶ್ಲೋಕಕ್ಕೆ ಹೀಗೆ ಅನ್ವಯ ಆಗತ್ತೆ. ಒಟ್ಟಂತೆ ಇಲ್ಲಿ ನಾಲ್ಕು ಪದಗಳು, ತತಃ ಅನ್ನೋದೊಂದು ಐದನೇ ಪದ, ಎಲ್ಲವೂ ದ್ವಿತೀಯ ವಿಭಕ್ತಿ ಏಕವಚನದಲ್ಲಿದೆ. ಆ ಬಹೂನಿ ಯೋಜನಾನಿ ಬಹು ಯೋಜನಾನಿ, ಬಹುಯೋಜನೈ ವಿಸ್ತೀರ್ಣಂ ಬಹುಯೋಜನ ವಿಸ್ತೀರ್ಣಂ, ಯೋಜನೆಗಳಿಂದ ವಿಸ್ತೃತ ಆದದ್ದು. ಆ ತತಃ ಅವುಗಳಿಗಿಂತಲೂ ಅಂತ ಅರ್ಥ. ತತಃ ಅಂದ್ರೆ ಹಿಂದೆ ಹೇಳಿದ ಅಗಲಕ್ಕಿಂತ ಉದ್ದ ಹೆಚ್ಚಿರುತ್ತೆ ಯಾವಾಗ್ಲೂ ಕೂಡ. ಉದ್ದ ಹೆಚ್ಚಿತ್ತು ಅಗಲ ಇದ್ರೆ ಅದನ್ನ ನೋಡ್ಲಿಕ್ಕಾಗಲ್ಲ ಮತ್ತು ಅದು ಲಕ್ಷಣವೂ ಅಲ್ಲ. ಇಲ್ಲಿ ತೇಭ್ಯ ತತಃ ಅಭ್ಯಧಿಕ ಅಂತ ಮತ್ತೆ ಅದನ್ನ ಆ ಅಭ್ಯಧಿಕ ಅಭ್ಯಧಿಕಂ ಅಭ್ಯಧಿಕಃ ಉಚ್ಛ್ರಯಃ ಯಸ್ಯ ಸಹ ಅಭ್ಯಧಿಕಃ ಉಚ್ಛ್ರಯಃ ಯಸ್ಯ ಸಹ ಅಭ್ಯಧಿಕೋಚ್ಛ್ರಯಃ ತಂ. ಕಾಂದ ಪ್ರಭ ಪ್ರಭತನುಂ ಕಾಳಃ ಅಂಬುದಃ ಕಾಳಾಂಬುದಃ ಕಾಳಾಂಬುದ ಕಾಳಾಂಬುದಸ್ಯ ಪ್ರಭಾ ಏವ ಪ್ರಭ ಕಾಳಾಂಬುದ ಪ್ರಭಃ ಪ್ರಭಾ ಕಾಳಾಂಬುದ ಪ್ರಭಾಯಾಃ ಪ್ರಭಾ ಕಾಳಾಂಬುದಸ್ಯ ಪ್ರಭಾ ಇವ ಪ್ರಭಾ ಯಸ್ಯಾಹ ಸಾ ಕಾಳಾಂಬುದ ಪ್ರಭಾ ಕಾಳಾಂಬುದ ಪ್ರಭಾ ತನುಃ ಅದು ಕುಂಭಕರ್ಣನ ವಿಶೇಷಣ ಆದ್ರಿಂದಾಗಿ ಕಾಳ ಪ್ರಭಾ ಯಸ್ಯ ಸಹ ಯಸ್ಯಾಹ ಸಾ ಕಾಳಾಂಬುದ ಪ್ರಭಾ ಏವ ತನುಃ ಯಸ್ಯ ಸಹ ಪ್ರಭಾ ಸ್ವರೂಪದ ಅಂದ್ರೆ ಶರೀರ ಅಂತ. ಸಹ ಕಾಲಃ ಏವ ಅಂತಕಃ ಕಾಲಾಂತಕಃ ಆ ಒಂದು ರೀತಿಯಲ್ಲಿ ರುದ್ರ ಅಂತಾನು ಇಟ್ಕೊಳ್ಬೋದು. ಇನ್ನು ಯಮ, ಯಮನಂತೆಯೂ ಇದ್ದಾನೆ ಅಂತ ಹೇಳಿ ಮೂರು ಬೇರೆ ಬೇರೆ ಮಾಡಿದ್ರೆ ಮೂರು ವಿಶಿಷ್ಟವಾದ ಹೆಸರಾಗಿ ಪ್ರಕಟಗೊಳ್ಳುತ್ತೆ. ಒಂದು ಯಮನಂತೆ, ಮೊದಲು ಕಾಲ ಅಂದ್ರೆ ಪ್ರಳಯ ಕಾಲದಂತೆ, ಅಂತಕ ಅಂದ್ರೆ ರುದ್ರನಂತೆ, ಯಮ ಅಂದ್ರೆ ಈ ಆ ಜೀವರನ್ನೆಲ್ಲ ಎಳ್ಕೊಂಡು ಹೋಗುವ ಶಕ್ತಿ. ಈ ಮೂವರು ಕೂಡ ಒಂದಲ್ಲ ಒಂದು ರೀತಿಯಿಂದ ಅತ್ಯಂತ ದೊಡ್ಡ ಪ್ರಮಾಣದ ಆ ಸಂಹಾರ ಶಕ್ತಿಗಳಾಗಿ ಕೆಲಸ ಮಾಡುವವರು ಅಂತ ಅದರ ಹಿನ್ನೆಲೆಯಲ್ಲಿ ಹೇಳಿದ್ದು. ಒಟ್ಟು ಆ ನಾಲ್ಕು ವಿಶೇಷಣಗಳಿಂದ ಕುಂಭಕರ್ಣನನ್ನ ಪರಿಚಯಿಸಿದ್ರು. ಕಾಲಾಂತಕಃ ಆ ಕಾಲಾಂತಕೇನ ಯಮೇನ ಉಪಮೀಯತೆ, ಕಾಲಾಂತಕೇನ ಯಮೇನ ಉಪಮೀಯತೆ ಇತಿ ಕಾಲಾಂತಕೋಪಮಃ ತಂ. ಎಲ್ಲವೂ ಕೂಡ ದ್ವಿತೀಯ ವಿಭಕ್ತಿ ಏಕವಚನ, ತತಃ ಅನ್ನೋದೊಂದು ಅವ್ಯಯ. ಆ ಜ್ಯೋತಿಯವರು ಹೇಳಿ. ಮಹಾಕಟಕಕೇಯೂರ
ಆ ಆಚಾರ್ಯರೇ, ಅದು ಸ್- ಹಾ, ಇವಾಗ ಕಾಣಿಸ್ತದೆ. ಮ- ಮಹಾ
ಮಹಾಕಟಕ ಕೇಯೂರ
ಮಹಾಕಟಕ ಕೇಯೂರ ಮಹಾಕಟಕ ಕೇಯೂರ
ಕೋಟೀರಾದಿ ದಿವಿಭೂಷಣಂ
ಕೋಟೀರಾದಿಧಿಭೂಷಣಂ ಕೋಟೀರಾಧಿಧಿಭೂಷಣಂ
ಕರೌ ಚ ಪರಿಘಾಕಾರೌ
ಕರೌ ಚ ಪರಿಘಾಕಾರೌ ಕರೌ ಚ ಪರಿಘಾಕಾರೌ
ವ್ಯಾಪಯಂತಂ ದಿಶೋ.
ವ್ಯಾಪಯಂತಂ ದಿಶೋ ದಶ ವ್ಯಾಪಯಂತಂ ದಿಶೋ ದಶ.
ಮಹಾಕಟಕ ಕೇಯೂರ ಕೋಟೀರ ಆದಿ ದಿವಿಭೂಷಣಂ. ಆ ಅದು ದಿ ಎರಡು ಬಿದ್ದಿದೆ, ಅದು ಕೇಯೂರಾದಿ ಕೇಯೂರಾದಿ ವಿಭೂಷಣಂ ಆಗ್ಬೇಕದು, ಒಂದು ದಿ ಯಕ್ಷ ಬಿದ್ದಿದೆ, ಅದು ಕರೆಕ್ಷನ್ ಮಾಡ್ಕೊಂಡ್ರೆ ಆಯ್ತಷ್ಟೇ. ಮಹಾಕಟಕ ಕೇಯೂರ, ಮಹಾಕಟಕ ಅಂದ್ರೆ ಕೈಗೆ ಹಾಕೊಳ್ಳೋದನ್ನ ಕಟಕ ಕಡಗ, ಮಹಾಕಟಕ ಕೇಯೂರ ಅಂದ್ರೆ ತೋಳ್ಬಂದಿ, ಆದಿ ಕಿವಿಗೆ ಹಾಕೊಂಡಿದ್ದಾನೆ, ತಲೆಗೆ ಹಾಕೊಂಡಿದ್ದಾನೆ, ಬಗೆ ಬಗೆಯ ಆಯುಧಗಳನ್ನ, ಅಲಂಕಾರದ ವಸ್ತುಗಳನ್ನ, ವಿಭೂಷಣಂ ಬಗೆ ಬಗೆಯ ವಿವಿಧ ಭೂಷಣ ವಿಭೂಷಣ, ಆ ಆದಿ ಕೋಟೀರ ಅಂದ್ರೆ ಕಿರೀಟ, ತಲೆಗೆ ಹಾಕುದು ಕೋಟೀರ, ತೋಳಿಗೆ ಹಾಕುದು ಕೇಯೂರ, ಕೈಗೆ ಹಾಕುದು ಕಟಕ, ಕಟಕ ಕೇಯೂರ ಕೋಟೀರ ಆದಿ ಮೊದಲಾದ ವಿಭೂಷಣಂ ಅಂತ ರೀತಿಯಲ್ಲಿ ಅಲಂಕೃತನಾದ ಕರೋಚ ಪರಿಘಾಕಾರು. ಪರಿಘ ಅನ್ನೋದು ಒಂದು ಆಯುಧಗಳಲ್ಲಿ ಅತ್ಯಂತ ವಿಶಿಷ್ಟವಾದದ್ದು, ತುಂಬಾ ಅಗಲವಾದದ್ದು, ತೊಲೆ ಭಾರ ಇರುವಂತದ್ದು, ಅದನ್ನು ಸುಲಭದಲ್ಲಿ ಎತ್ತಲಿಕ್ಕೆ ಸಾಧ್ಯ ಇಲ್ಲ ಅಂತ ಆಯುಧಗಳ ರೀತಿಯಲ್ಲೇ ಅವನ ತೋಳಿದೆ. ಕರೌಚ ಪರಿಘಾಕಾರಂ ಅತ್ಯಂತ ದೊಡ್ಡದಾದ ತೋಳಿನ ವ್ಯಾಪಯಂತಂ ದ್ವಿಷೋದಶ. ವ್ಯಾಪಯಂತಂ ಅಂತಂದ್ರೆ ಕೈಯನ್ನ ಹೀಗೆ ಚಾಚುತ್ತ, ವ್ಯಾಪಯಂತಂ ದ್ವಿಸ ವಿಸ್ತಾರವಾಗಿ ಬೀಸ್ತಾ, ಅವನ ಕೈಗೆ ಏನ್ ಸಿಕ್ಕಿತು ಅದೆಲ್ಲ ಅಪಚ್ಚಿ. ವ್ಯಾಪಯಂತಂ ದಿಶೋದಶ, ಹತ್ತು ದಿಕ್ಕುಗಳಿಗೆ ಕೈಯನ್ನ ಬೀಸಿಕೊಂಡು ಸಿಕ್ಕಿದ ವಸ್ತುಗಳನ್ನೆಲ್ಲ ಅಪ್ಪಚ್ಚಿಗೈತಾ ಮುಂದಕ್ಕೆ ಸಾಕ್ತಾ ಇದ್ದಾನೆ. ದಿಶೋದಶ ಹತ್ತು ದಿಕ್ಕುಗಳಿಗೂ ಕೂಡ ಯಾರು ಕಪಿಗಳೆಲ್ಲ ಓಡಿದ್ರು. ಇವನು ಓಡಿಸ್ತಾ ಇದ್ದಾನೆ ಅವರನ್ನೆಲ್ಲ. ಕಪಿ ಸಂಘ ವ್ಯಾಪ ವ್ಯಾಪಯಂತ ಅಂದ್ರೆ ಓಡಿಸ್ತಾ ಇದ್ದಾನೆ, ಅವರಲ್ಲಿ ವ್ಯಾಪಾರ ಉಂಟಾಗುವಂತೆ ಮಾಡ್ತಾ ಇದ್ದಾನೆ. ಇವನ ಕೆಲಸದಿಂದ ಅವರು ಇವನ ಕೈ ಕೆಲಸ ಮಾಡಿದ್ರೆ ಅವ್ರಿಗೆ ಕಾಲ್ ಕೆಲಸಕ್ಕೆ ಸಿಕ್ತಿತ್ತು, ಹಂಗ್ ಮಾಡ್ತಿದ್ದ ಅನ್ನೋದನ್ನ ಹೇಳಿ ಆ.
ಕಟಕಂಚ ಕೇಯೂರಂಚ ಕೋಟೀರಂಚ, ಕಟಕ ಕೇಯೂರ ಕೋಟಯ ಕೋಟೀರ ಕೋಟೀರಾನ್ ಕೋಟೀರ ಆದೀನಿ ಕೋಟೀರಂ ಕೋಟೀರಾಣಿ ಕೋಟೀರಾಣಿ ಆದೀನಿ ಕೋಟೀರಾದೀನಿ ಮಹತ್ ತತ್ ಕಟಕ ಕೇಯೂರ ಕೋಟ್ ಮಹಾ ಮಹತ್ ಮಹತಿ ಮಹಂತಿ ಮಹಂತಿ ಚ ತತ್ ಕೇಯೂರ ಕಟಕ ಕಟಕ ಕೇಯೂರ ಕೋಟೀರಾದಿ ಕೋಟೀರಾಣಿ ಆದಿ ಏಷಾಂತೆ. ಓ ಆದಿ ವಿಭೂಷಣ ಕಲಿಯನ್ವಯ ಕೋಟೀರಾದಿ ವಿಭೂಷಣ ಕೋಟೀರಾದೀನಿ ವಿಭೂಷಣಾನಿ ಕೋಟೀರ ಕಟಕಾಭೂಷಣ. ಆ ಓಹೋ, ಪಾಠದಲ್ಲಿ ಮಹಾಕಟಕ ಮಹಾಹಾಟಕ ಕೋಟೀರ ಕಟಕಾದಿ ವಿಭೂಷಣ ಅಂತಿದೆ ಒಂದು ಪಾಠ. ಒಂದು ಪಾಠದಲ್ಲಿ ಮಹಾಕಟಕ, ಇಲ್ಲಿರೋದು ಮಹಾಕಟಕ ಕೇಯೂರ ಕೋಟೀರಾದಿ ಅಂತಿದೆ. ಕೇಯೂರ ಶಬ್ದ ಇಲ್ಲ ವ್ಯಾಖ್ಯಾನದಲ್ಲಿ, ಅದು ಶಬ್ದ ಅಂದ್ರೆ ಅದಕ್ಕೆ ಏನು ವ್ಯಾಖ್ಯಾನದಲ್ಲಿ ಒಂಥರ ಇದೆಯಲ್ಲ ಅಂತ ಅನ್ಕೊಂಡೆ. ಕರೆಕ್ಟ್, ಅದು ಎರಡು ಪಾಠ ಇದೆ. ಒಂದರಲ್ಲಿ ಕೇಯೂರ ಇಲ್ಲ, ಹಾಟಕ ಅಂತಿದೆ. ಹಾಟಕ ಅನ್ನೋದು ಬಂಗಾರ ಅನ್ನುವ ಅರ್ಥದಲ್ಲಿ ಹೇಳುತ್ತೆ. ಬಂಗಾರದಿಂದ ತಯಾರಾದ ಕಟಕ ಮತ್ತು ಕೋಟೀರಗಳಿಂದ ಕೂಡಿದಂತಹ ಆಭರಣಗಳಿಂದ ಅಲಂಕೃತನಾದಂತಹ ಕುಂಭಕರ್ಣನು ನೀಳವಾದ ತೋಳುಗಳಿಂದ ಕಪಿಗಳನ್ನೆಲ್ಲ ದಿಕ್ಕೆಡಿಸುತ್ತಾ ಮುನ್ನಡೆದ. ಹತ್ತು ದಿಕ್ಕುಗಳಿಗೂ ಕೂಡ ದಾರಿ ತೋರಿಸಿದ. ಹೋಗಿ ಈ ದಿಕ್ಕಲ್ಲಿ ಹೋಗ್ತಾರೆ, ಈ ದಿಕ್ಕಲ್ಲಿ ಹೋಗ್ತಾರೆ, ಮೇಲೆ ಹೋಗ್ತಾರೆ, ಕೆಳಗೆ ಹೋಗ್ತಾರೆ, ಎಲ್ಲಿಗೆ ಹೋಗ್ತೀರಿ, ಎಲ್ಲಿ ಹೋಗ್ಲಿಕ್ಕೆ ದಾರಿ ತೋರಿಸ್ತೀನಿ, ಎಲ್ಲಂತೂ ನೀವು ಯುದ್ಧ ರಣರಂಗದಲ್ಲಂತೂ ನನ್ನೆದುರುಗಡೆ ನಿಲ್ಲಿಕ್ ಸಾಧ್ಯ ಇಲ್ಲ ಅಂತ ಓಡಿಸಿದ. ಇದು ಒಟ್ಟು ಸ್ವರೂಪ. ಆ ವಿಭೂಷಣಂ ದ್ವಿತೀಯ ವಿಭಕ್ತಿ ಏಕವಚನ, ಕರೌ ಎರಡು ತೋಳುಗಳು ಪ್ರಥಮ ವಿಭಕ್ತಿ ದ್ವಿವಚನ, ಪರಿಘಾಕಾರು ಆ ಇದು ಕೂಡ ದ್ವಿತೀಯ ವಿಭಕ್ತಿ ದ್ವಿವಚನ, ಪರಿಘಾಕಾರೌ ಕರೌ ಅಪಯಂತಂ ದ್ವಿತೀಯ ವಿಭಕ್ತಿ ಏಕವಚನ, ದಿಶೋ ದಶ ಹತ್ತು ದಿಕ್ಕುಗಳನ್ನು ಪ್ರಥಮ ವಿಭಕ್ತಿ ಬಹುವಚನ, ಸ್ತ್ರೀಲಿಂಗ ದಿಕ್ ದಿಶೌ ದಿಶಃ. ದಶ ಅನ್ನೋದು ಕೂಡ ನಿತ್ಯ ಬಹುವಚನ ಅಂತವಾದ ಶಬ್ದ, ಅದು ಮೂರಲ್ಲೂ ಒಂದೇ ತರ ಬರುತ್ತೆ. ಹಾ ಚಂಪ ಅವರು ಹೇಳಿ. ಪಾದಾಭ್ಯಾಂ ಅತಿ ಭೀಮಾಭ್ಯಾಂ ಅತಿ ಭೀಮಾಭ್ಯಾಂ
ಒಂದ್ ನಿಮಿಷ. ಪಾದಾಭ್ಯಾಮತಿ ಭೀಮಾಭ್ಯಾಂ
ದಾರಯಂತಮಿವಾ ದಾರಯಂತಮಿವಾವನಿಂ
ಧಾರಯಂತಮಿವಾವನಿಂ ಧಾರಯಂತಮಿವಾವನಿಂ
ವೃತ್ತಾಭ್ಯಾಂ ತಾಮ್ರನೇತ್ರಾಭ್ಯಾಂ
ವೃತ್ತಾಭ್ಯಾಂ ತಾಮ್ರನೇತ್ರಾಭ್ಯಾಂ ವೃತ್ತಾಭ್ಯಾಂ ತಾಮ್ರನೇತ್ರಾಭ್ಯಾಂ
ವಿಸೃಜಂತಂ ಮಹಾನಲಂ
ವಿಸೃಜಂತಂ ಮಹಾನಲಂ ವಿಸೃಜಂತಂ ಮಹಾನಲಂ.
ಅತಿಭೀಮಾಭ್ಯಾಂ ಪಾದಾಭ್ಯಾಂ ಅವನಿಂ ಧಾರಯಂತಂ ಇವ ತಾಮ್ರನೇತ್ರ ವೃತ್ತಭ್ಯಾಂ ತಾಮ್ರನೇತ್ರಾಭ್ಯಾಂ ಮಹಾನಲಂ ವಿಸೃಜಂತಂ ಇವ. ಮುಂದೆ ಇನ್ನು ವರ್ಣನೆ ಮುಂದೆ ಹೋಗುತ್ತೆ. ಅತಿ ಭೀಮ, ಭೀಮ ಅಂದ್ರೆ ಒಂದು ಭಯಂಕರ, ಭೀಮ ಅಂದ್ರೆ ತುಂಬಾ ದೊಡ್ಡದು ಅಂತ. ಅತಿ ಭೀಮಾಭ್ಯಾಂ ಪಾದಾಭ್ಯಾಂ, ಅಗಲವಾದ ಪದತಲಗಳಿಂದ ಕೂಡಿದ ಕುಂಭಕರ್ಣ ಆ ಆ ನಡೆ ಅವನಿಂ ದಾರಯಂತಂ, ನೆಲದ ಮೇಲೆ ಇಟ್ಟೊಡನೆ ಧೂಳೆ ಏಳ್ತಾ ಇತ್ತು, ಭೂಮಿ ಸೀಳು ಬಿಡ್ತಾ ಇತ್ತು. ದಾರಯಂತಂ ಇವ, ಸೀಳಿಯೇ ಹೋಗುತ್ತಾನೋ ಏನೋ ಎನ್ನುವಂತೆ ನೆಲ ಕಾಣಿಸ್ತಾ ಇತ್ತು. ಪತಿ ಭೀಮಾಭ್ಯಾಂ ಪಾದಾಭ್ಯಾಂ, ಅತ್ಯಂತ ಭೀಕರವಾದ ಭಯ ಹುಟ್ಟಿಸುವಂತಿದ್ದ ಪಾದಗಳಿಂದ ನೆಲುತ್ತಿರುವಂತೆ ಹ್ಮ್ ಕೆಂಪನೆಯ ಉತ್ ಆ ಉರುಟಾದ ಕೆಂಪನೆ ಕಂಗಳಿಂದ ಕೆಂಡವನ್ನೇ ಸುರಿಸುತ್ತಿದ್ದಾನೆ ಎನ್ನುವ ನೋಟದಲ್ಲಿದ್ದ ಕುಂಭಕರ್ಣನನ್ನು ಅಂತ ಅಲ್ಲಿಗೆ ಅನ್ವಯ. ಅದು ಮತ್ತೆ ಮುಂದೆ ದುದ್ರುಬುಹು ಅನ್ನುವಲ್ಲಿಗೆ ಅನ್ವಯ ಆಗುತ್ತೆ. ಪಾದಾಭ್ಯಾಂ ಅತಿಭೀಮಾಭ್ಯಾಂ, ಅತಿಭೀಮಾಭ್ಯಾಂ ಅನ್ನೋದು ಆ ಗಳಿಂದ ತೃತೀಯ ವಿಭಕ್ತಿ ದ್ವಿವಚನ. ಅತಿಭೀಮಾಭ್ಯಾಂ ಪಾದಾಭ್ಯಾಂ. ಅವನಿಂ ಅವನಿ ಅವನಯ ಸ್ತ್ರೀಲಿಂಗ ದ್ವಿತೀಯ ಏಕ. ದಾರಯನ್ ದಾರಯನ್ ದಾರಯಂತೌ ದಾರಯಂತಹ ಪುಲ್ಲಿಂಗ ದ್ವಿತೀಯ ವಿಭಕ್ತಿ ಶತ್ರು ಪ್ರತ್ಯಯಾಂತವಾದ ಶಬ್ದ ಪುಲ್ಲಿಂಗ ದ್ವಿತೀಯ ವಿಭಕ್ತಿ ಏಕವಚನ. ಇವ ಅನ್ನೋದು ಅವ್ಯಯ. ವೃತ್ತಾಭ್ಯಾಂ ತಾಮ್ರನೇತ್ರಾಭ್ಯಾಂ ಎರಡೂ ಕೂಡ ಮತ್ತೆ ತೃತೀಯ ವಿಭಕ್ತಿ ದ್ವಿವಚನ ಆ ನಪುಂಸಕಲಿಂಗದ ಶಬ್ದಗಳು. ಮಹಾನಲಂ ವಿಸೃಜಂತಂ, ಮಹಾ ಅನಲಃ ಮಹಾನ್ ಮಹಾನ್ ಚಾಸೌ ಅನಲಶ್ಚ ಮಹಾನಲಃ ತಂ ದ್ವಿತೀಯ ವಿಭಕ್ತಿ ಏಕವಚನ ಪುಲ್ಲಿಂಗ. ವಿಸೃಜಂತಂ ವಿಸೃಜಂತಂ ವಿಸೃಜಂತೌ ಅಲ್ಲ ವಿಸರ್ಜ ವಿಸರ್ಜನ್ ವಿಸರ್ಜಂತೌ ವಿಸರ್ಜಂತಃ ವಿಸರ್ಜಂತಂ ವಿಸರ್ಜಂತೌ ವಿಸರ್ಜತಃ ದ್ವಿತೀಯ ವಿಭಕ್ತಿ ಏಕವಚನ.
ಆ ಮುಂದಿನ ಶ್ಲೋಕ ಓದಿಬಿಡೋಣ, ಇವತ್ತು ಮೋಸ್ಟ್ಲಿ ಆಗ್ಲಿಕ್ಕಿಲ್ಲ. ಚೈತನ್ಯ ಅವರು ಹೇಳಿ. ದಂಷ್ಟ್ರಾಭ್ಯಾಂ ಕ್ಷುರಧಾರಾಭ್ಯಾಂ
ದಂಷ್ಟ್ರಾಭ್ಯಾಂ ದಂಷ್ಟ್ರಾಭ್ಯಾಂ ಕ್ಷುರಧಾರಾಭ್ಯಾಂ ದಂಷ್ಟ್ರಾಭ್ಯಾಂ ಕ್ಷುರಧಾರಾಭ್ಯಾಂ.
ಖಂಡಯಂತಮಿವಾಖಿಲಂ
ಖಂಡಯಂತಮಿವಾಖಿಲಂ ಖಂಡಯಂತಮಿವಾಖಿಲಂ.
ಮಹಾಗುಹವದ್ಗಹನಂ
ಮಹಾಗುಹವದ್ಗಹನಂ ಮಹಾಗುಹವದ್ಗಹನಂ.
ವ್ಯಾದದಾನಂ ಮಹಾನನಂ.
ವ್ಯಾದದಾನಂ ಮಹಾನನಂ ವ್ಯಾದದಾನಂ ಮಹಾನನಂ.
ಹ್ಮ್ ಏನು ಹೇಳಿದ್ರೆ ಹಲ್ಲುಗಳೆಲ್ಲ ಗರಗಸದಂತೆ ಇದ್ದುವಂತೆ. ಕ್ಷುರಧಾರಾಭ್ಯಾಂ ದಂಷ್ಟ್ರಾಭ್ಯಾಂ, ಕ್ರಕಚ ಅಂತ ಸಂಸ್ಕೃತದಲ್ಲಿ ಹೆಸರು. ಗರಗಸ, ನಾವು ಬಟ್ಟೆ ಅದು ಮರದ ದಿಮ್ಮಿಯನ್ನ ಕತ್ತರಿಸ್ಲಿಕ್ಕೋಸ್ಕರ ಆಚೆಯಿಂದ ಈಚೆಯಿಂದ ಇಬ್ರು ಹಿಡಿದು ಎಳೆದು ಮರವನ್ನ ಸೀಳ್ತಾರಲ್ಲ, ಅಂಥದ್ದಕ್ಕೆ ಕ್ರಕಚ, ಅದನ್ನ ಗರಗಸ ಅನ್ನುವ ಶಬ್ದದಿಂದ ನಾವು ಕನ್ನಡದಲ್ಲಿ ಹೇಳ್ತೀವಿ. ಅಂತಹ ಗರಗಸದಂತ ಧಾರೆಯಂತೆ ಅಗಲವಾದ ಹಲ್ಲುಗಳುಳ್ಳ, ಚೂಪಾದ ಹಲ್ಲುಗಳುಳ್ಳ ಆ ಹಲ್ಲುಗಳಿಂದ ಕೂಡಿದವನು, ಹಲ್ಲುಗಳಿಂದ ಅಖಿಲಂ ದಾರಯಂತಂ ಅಖಿಲಂ ಖಂಡಯಂತಂ, ಸಿಕ್ಕಿದ ಎಲ್ಲವನ್ನು ಕೂಡ ಹಲ್ಲಿನ ತಾ ಬದಿಗೆ ತಾಗಿಸಿ ಕಚ್ಚಿದ ತಕ್ಷಣ ಕತ್ತರಿಸಿ ನಷ್ಟವಾಗಿ ಯಾರು ಉಳಿಲಿಕ್ಕೆ ಸಾಧ್ಯವಿಲ್ಲ. ಅದರ ಜೊತೆಗೆ ಮಹಾನಂ ಮಹಾನನಂ, ದೊಡ್ಡದಾದ ಬಾಯಿಯಿಂದ ಏನೆಲ್ಲ ಸುತ್ತು ಬಾಳು ನುಂಗುತ್ತಾ ಇದ್ದಾನೆ. ವ್ಯಾದದಾನಂ, ತನ್ನೊಳಗೆ ಎಳೆದುಕೊಳ್ಳುವಂತಹ ಸ್ವಭಾವದ ಅತ್ಯಂತ ಗಹನವಾದ, ಆಳವಾದ, ಅಗಲವಾದ, ದೊಡ್ಡದಾದ ವಿವೃತ್ತಂ. ವ್ಯಾದದಾನ ಅಂದ್ರೆ ಬಿಡಿಸಿದ, ಬಿಡಿಸಿದ ಮೋರೆ ಉಳ್ಳವನನ್ನು ನೋಡಿ ದೊದ್ರುವುಹು ಅಂತ ಮತ್ತೆ ಅನ್ವಯ. ಕ್ಷುರಧಾರಾಭ್ಯಾಂ ಅಖಿಲಂ ಖಂಡಯಂತಂ ಇವ ಮಹಾಗುಹವತ್ ಗಹನಂ ವ್ಯಾದದಾನಂ ಮಹಾನನಂ ದೃಷ್ಟ್ವಾ. ತೃತೀಯ ವಿಭಕ್ತಿ ದ್ವಿವಚನ, ತೃತೀಯ ವಿಭಕ್ತಿ ದ್ವಿವಚನ. ಕ್ಷುರಸ್ಯ ಧಾರಾ ಕ್ಷುರಧಾರಾ ತಾಭ್ಯಾಂ ದ್ವಿತೀಯ ಏಕ, ಅಖಿಲಂ ದ್ವಿತೀಯ ಏಕ ಇವ ಅವ್ಯಯ ಮಹಾಗುಹವತ್, ಮಹಾಗುಹಾವತ್ ಗುಹಾದಂತೆ, ಗುಹಾ ಇವ ಗುಹಾವತ್ ಅವ್ಯಯ ಅದು.
ವಿವೃತ್ ಆ ಆಳವಾದ ಗಂಭೀರವಾದ ಮಹಾನನಂ ಮೂರು ಕೂಡ ದ್ವಿತೀಯ ವಿಭಕ್ತಿ, ನಪುಂಸಕಲಿಂಗ, ಏಕವಚನ. ನಾಳೆ ಮತ್ತೆ ಮುಂದಿನ ಶ್ಲೋಕದ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ. ಶ್ರೀ ಕೃಷ್ಣಾರ್ಪಿತಮಸ್ತು. ಹರಿ ಓಂ.